ಯಾವ ಅಮೂಲ್ಯವಾದ ಅದ್ಭುತವಾದ ಸೂತ್ರಗಳನ್ನು ಅಳವಡಿಸ್ಕೊಂಡಾಗ ಖಂಡಿತವಾಗಿಯೂ ನೀವು ನಿಮ್ಮ ಆ ನಿಗೂಢವಾದ ಸಮಸ್ಯೆ, ಕಾಯಿಲೆ, ತೊಂದರೆಯಿಂದ ಹೊರಗಡೆ ಬರೋಕೆ ಸಾಧ್ಯ ಇದೆ ಅನ್ನುವಂಥ ಒಂದು ರಿಸರ್ಚ್ಡ್ ಪಾಯಿಂಟ್ಸನ್ನು ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಾವು ಪ್ರಪಂಚದಲ್ಲಿ ಯಾರನ್ನು ಬೇಕಾದ್ರೂ ಡೌಟ್ ಪಡಬಹುದು, ಆದರೆ ನಮಗೆ ನಾವೇ ಡೌಟ್ ಪಡ್ಕೊಳ್ಳೋ ಸ್ಥಿತಿಗೆ ಹೊಟ್ಟೋದಾಗ ಪರಿಸ್ಥಿತಿ ತುಂಬ ಗಂಭೀರ ಆಗ್ಬಿಡತ್ತೆ. ಬೇರೆಯವರ ನಂಬಿಕೆಯನ್ನು ನಿಮ್ಮ ನಂಬಿಕೆಯಾಗಿ ಮಾಡ್ಕೊಂಡ್ಮೇಲೆ ನಿಮ್ಮ ನಿಜವಾದ, ನಿಮ್ಮ ಪರವಾಗಿರೋ ನಿಮ್ಮದೇ ಒಂದು ನಂಬಿಕೆಯನ್ನ ನೀವು ಯಾಕೆ ಸ್ಥಾಪನೆ ಮಾಡಬಾರ್ದು? ಸ್ವಯಂ ಪ್ರೀತಿ ಅನ್ನುವಂತಹ ಫಲವತ್ತಾದ ನೆಲದ ಮೇಲೆ ಯಾವ ಶಕ್ತಿ ಪ್ರತಿ ಕ್ಷಣನೂ ನಿಮಗೆ ಬೆಳಕಿನ ಕಡೆಗೆ ಹೋಗಕ್ಕೆ ಪ್ರಚೋದನೆಯನ್ನ ಕೊಡ್ತಾ ಇದೆಯೋ, ಮಾರ್ಗದರ್ಶನವನ್ನ ಕೊಡ್ತಾ ಇದೆಯೋ, ಅದರ ವಿರುದ್ಧವಾಗಿ ನಿಮ್ಮ ಮನಸ್ಸು ಹೋಗ್ತಾ ಇದ್ದಾಗ ನೀವ್ ಹೇಗೆ ಸೆಪರೇಟಾಗಿ ಉದ್ಧಾರದ ಕಡೆ ಹೋಗಕ್ಕೆ ಸಾಧ್ಯ? ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಶೇಷವಾದ ಸಂಚಿಕೆಯನ್ನ ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ ಶುರು ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನನ್ನ ನಿಮ್ಮ ನಂಟು ಸಂವಾದ ವಾಹಿನಿಯ ಮೂಲಕ ಬಹಳ ವರ್ಷ ಹಳೆಯದು. ಔಷಧರಹಿತ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ, ಅಂತರ್ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಯನ್ನ ನಾವು ಹಂಚ್ಕೊಂಡಿದ್ದೀವಿ. ಇದರಲ್ಲಿ ನೀವು ಸಾಕಷ್ಟು ಜನ ನಿಮ್ಮ ಜೀವನವನ್ನ ಉತ್ತಮ ರೀತಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಅಥವಾ ಕೆಲವೊಂದು ನೈಸರ್ಗಿಕ ನಿಯಮಗಳನ್ನ ಅಳವಡಿಸ್ಕೊಂಡು ಹೇಗೆ ಉನ್ನತವಾದ ರೀತಿಯಲ್ಲಿ ಬದುಕೋಕೆ ಸಾಧ್ಯ ಆಯಿತು ಅನ್ನುವಂಥ ಫೀಡ್ಬ್ಯಾಕನ್ನು ಕೊಡ್ತಾನೆ ಬಂದಿದ್ದೀರಾ. ಈ ಎಲ್ಲ ಪ್ರೀತಿ ಮತ್ತು ಆಶೀರ್ವಾದ ಫಲವಾಗಿ ಕಳೆದ 15 ವರ್ಷಗಳಲ್ಲಿ ಔಷಧರಹಿತ ಚಿಕಿತ್ಸೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಈಗ ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲೂ ಕೂಡ ಸಾವಿರಾರು ಜನಕ್ಕೆ, ಅಂದರೆ maximum number of patients treated with drugless therapy ಅನ್ನುವಂಥ ಒಂದು ಅಕ್ರೆಡಿಷನ್ ಕೂಡ ಲಭ್ಯ ಆಗಿದೆ. ಇದು ನಿಮ್ಮೆಲ್ಲರಿಂದ ಸಾಧ್ಯ. ಆದ್ರಿಂದ thank you so very much. ಇನ್ನು ಈ ನಿಟ್ಟಿನಲ್ಲಿ ಈ 15 ವರ್ಷದ ಪ್ರಾಕ್ಟೀಸಲ್ಲಿ ಔಷಧರಹಿತ ಚಿಕಿತ್ಸೆಯನ್ನ ಮಾಡ್ತಾ ಜನ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಅಥವಾ ನನಗೆ ಏನೇನೋ ಟ್ರೈ ಮಾಡಿದ್ದೀನಿ, ಪರಿಹಾರ ಸಿಗ್ತಾ ಇಲ್ಲ ಯಾಕೆ ಅಂತ ಬೇರೆ ಬೇರೆ ಥರದ ಕೆಮಿಕಲ್ಸು ಅಥವಾ ಬೇರೆ ಬೇರೆ ಪದ್ಧತಿಗಳನ್ನು ಅಳವಡಿಸ್ಕೊಂಡು ಕೂಡ ದುಃಖದಲ್ಲಿದ್ದಾಗ ಅವ್ರಿಗೆ ಪರಿಹಾರ ಸಿಕ್ಕಿದಾಗ ಆ ಒಂದು ಅಮೂಲ್ಯವಾದ ರತ್ನಗಳನ್ನ, ಸೂತ್ರಗಳನ್ನ ನಿಮ್ಮ ಮುಂದೆ ನಾನಿವತ್ತು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದು ಬೈ ಅಂಡ್ ಲಾರ್ಜ್ ಇಷ್ಟು ದೊಡ್ಡ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಬಹುಪಾಲು ಜನಕ್ಕೆ ಇದು ಒಳಿತಾಗಿದೆ, ಲಾಭ ಕೊಟ್ಟಿದೆ ಅಂದಮೇಲೆ ಖಂಡಿತ ನಿಮ್ಮ ಆ ನಿಖರವಾದ ಸಮಸ್ಯೆಗೂ ಕೂಡ ಇದು ಪ್ರಯೋಜನ ಆಗತ್ತೆ ಅನ್ನೋದು ನನ್ನ ನಂಬಿಕೆ. ಆದ್ರಿಂದ ಅತ್ಯಂತ ಸಂಕ್ಷಿಪ್ತವಾಗಿ ನಟ್ಶೆಲ್ಲಲ್ಲಿ ಅಂತ ಹೇಳ್ತಾರಲ್ಲ, ಆ ರೀತಿ ಯಾವ ಅಮೂಲ್ಯವಾದ ಅದ್ಭುತವಾದ ಸೂತ್ರಗಳನ್ನ ಅಳವಡಿಸ್ಕೊಂಡಾಗ ಖಂಡಿತವಾಗಿಯೂ ನೀವು ನಿಮ್ಮ ಆ ನಿಗೂಢವಾದ ಸಮಸ್ಯೆ, ಕಾಯಿಲೆ, ತೊಂದರೆಯಿಂದ ಹೊರಗಡೆ ಬರೋಕೆ ಸಾಧ್ಯ ಇದೆ ಅನ್ನುವಂಥ ಒಂದು ರಿಸರ್ಚ್ಡ್ ಪಾಯಿಂಟ್ಸನ್ನು ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ವೆಲ್, ಮೊದಲನೇದಾಗಿ ಯಾರೆಲ್ಲ ನಂಗೆ ಸಮಸ್ಯೆ ಇದೆ, ಪರಿಹಾರ ಸಿಗ್ತಾ ಇಲ್ಲ, ಪರಿಹಾರ ಸಿಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇರ್ತಾರೋ ಅವರು ತನ್ನ ಮೇಲೆ ತಾನು ನಂಬಿಕೆ ಇಟ್ಟಿರೋಲ್ಲ. ಎಸ್, ಬಹುಪಾಲು ಜನರಲ್ಲಿ ನಾನು ಇದನ್ನು ನೋಡಿದ್ದೀನಿ ನನ್ನ ಇಷ್ಟು ವರ್ಷದ ಅನುಭವದಲ್ಲಿ. ಅಂದರೆ ಅವ್ರಿಗೆ I am not enough, ನಾನು ಸಾಕಾಗೋದಿಲ್ಲ ಅನ್ನೋ ಫೀಲಿಂಗ್ ತುಂಬ ಡೀಪಾಗಿ ತನ್ನ ಒಳಮನಸ್ಸಿನಲ್ಲಿ ಪ್ರಿಂಟ್ ಹೊಡೆದ್ಬಿಟ್ಟಿರುತ್ತೆ. ಅಂದರೆ ನನ್ನಲ್ಲಿರುವಂತಹ ಬುದ್ಧಿಶಕ್ತಿ, ನನ್ನ ಒಳಗಡೆ ಇರುವಂತಹ ಒಳ್ಳೆತನ, ಅಥವಾ ನನ್ನಲ್ಲಿರೋ ಸಾಮರ್ಥ್ಯ, ನನ್ನ ಒಳಗಡೆ ಇರುವಂತಹ ಸ್ವಯಂ ಚಿಕಿತ್ಸಕ ಶಕ್ತಿ, ಅಥವಾ ಇದು ಸರಿ ಹೋಗುತ್ತೆ ಅಂತ ನಾನು ತಗೊಳ್ಬೋದಾಗಿರುವಂತಹ ಕೆಲವೊಂದು ಹೆಜ್ಜೆಗಳು, ಇದು ಯಾವುದೂ, ಅಥವಾ ನನ್ನ ಮನಃಶಕ್ತಿ ಮೋಸ್ಟ್ ಇಂಪಾರ್ಟೆಂಟ್ಲಿ, ಇದು ಯಾವುದೂ ನನಗೆ ಪರಿಹಾರ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಸಂಪೂರ್ಣವಾಗಿ ಪರಿಹಾರ ಅಂತ ಬರೋದಾದ್ರೆ ಅದು ಬಾಹ್ಯ ಪ್ರಪಂಚದಿಂದಾನೇ ಬರಬೇಕು, ಎಲ್ಲಿಂದನೋ ಮ್ಯಾಜಿಕ್ ಥರನೇ ಬರಬೇಕು ಅಂತ ಅನ್ಕೊಳ್ತಾರೆ. ಅಫ್ಕೋರ್ಸ್ ನಾವೆಲ್ಲರೂ ಅಸಹಾಯಕರಾದಾಗ ಇನ್ನೊಬ್ಬರ ಮಾರ್ಗದರ್ಶನ ಸಹಾಯ ಕೇಳ್ತೀವಿ. ಆದ್ರೆ ನನ್ನ ಕೈಲಿ ಇದು ಸಾಧ್ಯ ಇದೆ, ನನ್ಗೊಂದು ಸ್ವಲ್ಪ ಸಹಾಯ ಸಿಕ್ಕಿದ್ರೆ ಖಂಡಿತ ನಾನು ಇದನ್ನ ಅಚೀವ್ ಮಾಡ್ತೀನಿ ಅನ್ನೋ ಮೈಂಡ್ಸೆಟ್ ಇಲ್ಲದೆ ಇದ್ರೆ ಖಂಡಿತವಾಗಿಯೂ ಈ ಒಂದು ಲ್ಯಾಕ್, ಅಂದ್ರೆ I am not enough, ನನಗೆ ನಾನೇ ಸಾಕಾಗೋದಿಲ್ಲ ಅಥವಾ ನನ್ನ ಸಾಮರ್ಥ್ಯವೇ ನನಗೆ ಸಾಕಾಗೋದಿಲ್ಲ ಅಂತ ಅನಿಸುವಂತಹ ಒಂದು ಪ್ರೀ ಕನ್ಸೀವ್ಡ್ ನೋಷನ್, ಆಲ್ರೆಡಿ ಪೂರ್ವ ನಿರ್ಧಾರಿತ ಒಂದು ಅಭಿಪ್ರಾಯ ಬಂದ್ಬಿಟ್ಟಿದ್ರೆ ಖಂಡಿತ ಅಂತ ವ್ಯಕ್ತಿಗೆ ಪರಿಹಾರ ಅಥವಾ ರೆಮಿಡಿ ತಗೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಸೊ ನೀವು ಪರಿಹಾರ ಪಡಿಬೇಕು ಅಂತಿದ್ರೆ ಹಾಗಾದ್ರೆ ಏನು ಸೊಲ್ಯೂಷನ್? ಎಸ್, ನಿಮ್ಮೊಳಗೆ ನಿಮಗೆ ಮೊದಲನೇದಾಗಿ ನನಗೆ ಪರಿಹಾರ ಸಿಕ್ಕೇ ಸಿಗತ್ತೆ ಅನ್ನೋದ್ರಿಂದ ಹಿಡಿದು ನನ್ನಲ್ಲೇ ಆ ಕೆಪಾಸಿಟಿ ಇದೆ, ನನ್ನಲ್ಲೇ ಆ ಕ್ಲಾರಿಟಿ ಇದೆ, ಆದರೆ ಕಾರಣಾಂತರಗಳಿಂದ ಅದು ಕುಗ್ಗ್ ಹೋಗಿದೆ, ವೀಕ್ ಆಗಿದೆ, ಅದನ್ನ ಖಂಡಿತ ನಾನು ಮತ್ತೆ ಜಾಗೃತ ಮಾಡ್ಕೊಳ್ತೀನಿ ಸೂಕ್ತವಾದ ಮಾರ್ಗದರ್ಶನದಿಂದ ಅಥವಾ ನನ್ನದೇ ಆ ಒಂದು ಎಡಬಿಡದ ಪ್ರಯತ್ನದಿಂದ ನಾನು ಇದನ್ನ ಮಾಡ್ತೀನಿ ಅನ್ನುವಂಥ ಒಂದು ಬಿಲೀಫ್ ಸಿಸ್ಟಮ್. ಎಷ್ಟೋ ಸತಿ ನಾನು ಹೇಳ್ತಾ ಇರ್ತೀನಿ ಹಿಪ್ನೋ ಡ್ರಾಮಾ ಅಂತ. ಅಂದ್ರೆ ಅದು ನಿಮಗೆ ನಂಬಿಕೆ ಬರ್ತಾ ಇಲ್ಲ, ಅಯ್ಯೋ ನನ್ನ ಕೈಲಿ ಹೇಗೆ ಸಾಧ್ಯ ಇದೆ, ಸಾಧ್ಯ ಆಗಿದ್ರೆ ಆವಾಗಲೂ ಮಾಡ್ಕೊಂಡ್ಬಿಡ್ತಾ ಇದ್ದೆ, ಏನ್ ನಾನೇ ಬೇಕು ಅಂತ ಮಾಡ್ಕೊಂಡಿದ್ದೀನ, ಈ ಥರದೆಲ್ಲ ಅನ್ನಿಸ್ತಾ ಇದ್ದಾಗ ಇವಾಗ ನಾನು ಹೇಳೋ ಪಾಸಿಟಿವ್ ಸೆಂಟೆನ್ಸ್ಗಳನ್ನ ಟಕ್ಕಂತ ಮೈಂಡಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. I know it is very challenging. ಆದ್ರೆ ನಮ್ಮ ಬ್ರೈನ್ನ ನಿಜವಾಗ್ಲೂ ಈಸಿಯಾಗಿ ನಾವು ಸಜೆಷನ್ ಕೊಡ್ತಾ ಒಂದು ಹಂತಕ್ಕೆ ಫೂಲ್ ಕೂಡ ಮಾಡಬಹುದು. ಈ ನಿಟ್ಟಿನಲ್ಲಿ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಹೇಗೆ ನಾವು ನಿಂಬೆಹಣ್ಣು ನಿಂಬೆಹಣ್ಣು ಅಂದ್ರೆ ವಾಸ್ತವದಲ್ಲಿ ಅಲ್ಲಿ ನಿಂಬೆಹಣ್ಣು ಇಲ್ಲ ಅಂದ್ರೂ ಬಾಯಲ್ಲಿ ಹುಳಿ ಬರುತ್ತೆ. ನಾನು ರೆಡ್ ಕಾರ್ ನೋಡಬಾರ್ದು, ರೆಡ್ ಕಾರ್ ಬೇಡ ಅಂದ್ರೂ ಟಕ್ಕಂತ ರೆಡ್ ಕಾರೇ ಕಣ್ಮುಂದೆ ಬರುತ್ತೆ. ಈ ಥರದ ಸುಮಾರು ಎಕ್ಸಾಂಪಲ್ಸ್ ಕೊಡ್ತಾ ಹೇಗೆ ಬ್ರೈನನ್ನು ನಾವು ಟ್ರೈನ್ ಮಾಡ್ಬೋದು ಅಂತ ನಾನು ಸಾಕಷ್ಟು ಸತಿ ಹೇಳ್ಕೊಟ್ಟಿದ್ದೀನಿ. ಅದೇ ಥರನೇ ನಿಮಗೆ ಆ ನಂಬಿಕೆ ಆಳವಾಗಿ ಬರ್ತಾ ಇಲ್ಲ ಅಂದ್ರು ಎಸ್ I believe, ಖಂಡಿತ ನಾನು ಚೇತರಿಸ್ಕೊಂಡೇ ಚೇತರಿಸ್ಕೋತೀನಿ, ನಾನು ಚೆನ್ನಾಗಾಗೇ ಆಗ್ತೀನಿ, ಪರಿಹಾರ ಸಿಕ್ಕೇ ಸಿಗತ್ತೆ, ಇವತ್ತೆಲ್ಲ ನಾಳೆ, ಇವರೆಲ್ಲ ಅಂದ್ರೆ ಇವ್ರ ಮೂಲಕ ಅಥವಾ ಇವರ ಮುಖಾಂತರ ಇನ್ಯಾವುದೋ ರೀತಿಯಲ್ಲಿ, ಈ ಥರ ತನ್ನ ಒಳಗಡೆನೆ ತಾನು ಆಳವಾದ ನಂಬಿಕೆನ ಇಡಬೇಕು.
ನಾವು ಪ್ರಪಂಚದಲ್ಲಿ ಯಾರನ್ನ ಬೇಕಾದ್ರೂ ಡೌಟ್ ಪಡಬಹುದು, ಆದ್ರೆ ನಮಗ್ ನಾವೇ ಡೌಟ್ ಪಡ್ಕೊಳ್ಳೋ ಸ್ಥಿತಿಗೆ ಹೊಟ್ಟೋದಾಗ ಪರಿಸ್ಥಿತಿ ತುಂಬಾ ಗಂಭೀರ ಆಗ್ಬಿಡತ್ತೆ ಅಲ್ವಾ? ಎಸ್. ಇನ್ನು ಎರಡನೇ ಅತ್ಯಂತ ಅಮೂಲ್ಯವಾದ ರತ್ನ ನಾವ್ ಏನ್ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ, ಆ ವ್ಯಕ್ತಿ ಯಾರಿಗೆ ಯಾವುದೇ ಪರಿಹಾರ ಸಿಗ್ತಾ ಇರಲ್ವೋ ಅಥವಾ ಕಾಯಿಲೆ ಸಮಸ್ಯೆಯಿಂದ ಹೊರಗಡೆ ಬರ್ತಾ ಇರಲ್ವೋ, ಅದೇನ್ ಬೇಕಾದ್ರೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಮಾನಸಿಕ ಸಮಸ್ಯೆ ಅಥವಾ ಇನ್ನೊಂದೇನೋ ಪ್ರಾಬ್ಲಮ್, ಅವರಲ್ಲಿ ಸ್ವಯಂ ಪ್ರೀತಿಯ ಕೊರತೆಯನ್ನ ನಾನು ಪ್ರಮುಖವಾಗಿ ಗಮನಿಸಿದ್ದೀನಿ ಬಹುಪಾಲು ಜನರಲ್ಲಿ. ಇಲ್ಲಿ ಸ್ವಯಂ ಪ್ರೀತಿಯನ್ನು ಕೂಡ ನಾವು ಸ್ವಲ್ಪ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಬೇಕು, ಅದೊಂದು ತುಂಬಾ ಡೀಟೇಲ್ ಸಬ್ಜೆಕ್ಟ್. ಆದ್ರೆ ನಾವು ಇನ್ನೊಬ್ಬರ ಹೇಟ್ರೆಡ್ನೆಸ್ ಅಥವಾ ನಾವ್ ಇನ್ನೊಬ್ಬರಿಗೆ ಹೇಟ್ ಮಾಡೋದು ಅಥವಾ ಇನ್ನೊಬ್ರು ಯಾರೋ ತೊಂದರೆ ಕೊಡ್ತಾರೆ ಅನ್ನೋ ಮನೋಭಾವನೆ ಅಥವಾ ಇವರಿಂದ ಹೀಗಾಗಿದೆ ಅನ್ನೋ ಮನಸ್ಥಿತಿ, ಈ ತರ ನಾವು ಪ್ರೀತಿಯಲ್ಲಿ ಬೇರೆಯವ್ರಿಗೆ ಕನೆಕ್ಟ್ ಆಗದೆ ಆಗದೆ ಅಥವಾ ಬೇರೆಯವರು ನಮಗೆ ಪ್ರೀತಿ ಕೊಡ್ತಾ ಇಲ್ಲ ಅದಕ್ಕೆ ನಾನು ಹೀಗಾಗಿದ್ದೀನಿ ಅಂತ ಅನ್ಕೊಂಡು ಅನ್ಕೊಂಡು ನಮ್ಮ ಮೇಲಿರೋ ಪ್ರೀತಿಯನ್ನ ನಾವೇ ಕಮ್ಮಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅಂದ್ರೆ ನಮ್ ಒಳಗಡೆ ಪ್ರೀತಿ ಅನ್ನೋದು ಪ್ರತಿ ಅಣು ಅಣುವಿನಲ್ಲೂ ತುಂಬಿದೆ ಅಲ್ವಾ? ಉದಾಹರಣೆಗೆ ಒಂದ್ ಸಣ್ಣ ಗಾಯ ಮಾಡ್ಕೊಂಡ್ರೆ ಇಮ್ಮಿಡಿಯೇಟ್ಲಿ, ಇನ್ಸ್ಟೆಂಟ್ಲಿ ನಮ್ ಬಾಡಿಲಿರೋ ಅವೇರ್ನೆಸ್ ಆ ಗಾಯವನ್ನ ವಾಸಿ ಮಾಡೋದ್ರ ಕಡೆ ಅಥವಾ ರಕ್ತ ಸೋರ್ತಾ ಇದ್ರೆ ಅದನ್ನ ನಿಲ್ಸೋದ್ರ ಕಡೆ ನೀವ್ ಏನು ಮೆಸೇಜೇ ಕೊಡೋದ್ ಬೇಡ, ಇಮಿಡಿಯೇಟ್ ಆಗಿ ಆಕ್ಟ್ ಮಾಡುತ್ತೆ ಅಲ್ವಾ? ಹಾಗಿದ್ದ ಮೇಲೆ ಪ್ರೀತಿ ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಬಿಟ್ಬಿಡಿ, ನಿಮ್ ದೇಹದಲ್ಲೇನೆ ಆ ಸ್ಥೂಲ ಶರೀರದಲ್ಲೇ ಅಣು ಅಣುವಲ್ಲೂ ಜಾಗೃತವಾಗಿರ್ಬೇಕಾದ್ರೆ ನೀವು ಒಂದು ಓವರ್ ಆಲ್ ರೀತಿಯಲ್ಲಿ ನಿಮ್ ಜೊತೆ ಕನೆಕ್ಟ್ ಆಗ್ಬೇಕಾದ್ರೆ ನನ್ ಕೈಲಿ ಆಗಲ್ಲ, ನನ್ ಸರಿ ಇಲ್ಲ, ಅಥವಾ ಯಾರೋ ಬೇರೆಯವರು ನಿಮ್ಮ ಮೇಲೆ ಹಾಕಿರುವಂತಹ ನೆಗೆಟಿವ್ ಬಿಲೀಫ್ ಸಿಸ್ಟಮ್, ಅಂದ್ರೆ ನೀನ್ ಉದ್ಧಾರ ಆಗಲ್ಲ, ನೀನ್ ನೋಡಕ್ ಚೆನ್ನಾಗಿಲ್ಲ, ನಿನ್ ಕೈಲಿ ಸಾಧ್ಯ ಆಗಲ್ಲ, ನೀನ್ ಈ ಜನ್ಮದಲ್ಲಿ ಮೇಲ್ ಬರಕ್ ಸಾಧ್ಯನೇ ಇಲ್ಲ, ನೀನ್ ಫೇಲ್ ಆಗಿರೋದ್ರಿಂದ ನೀನು ಇದ್ರಲ್ಲಿ ಹಣ ಮಾಡಕ್ ಆಗಲ್ಲ, ಅಥವಾ ನೀನು ಈ ನಕ್ಷತ್ರದಲ್ಲಿ ಹುಟ್ಟಿರೋದ್ರಿಂದ ನೀನ್ ಯಾವತ್ತೂ ದೊಡ್ಡದೇನು ಸಾಧನೆ ಮಾಡಕ್ಕಾಗಲ್ಲ, ಇತ್ಯಾದಿ ಇತ್ಯಾದಿ. ನಾನಿಲ್ಲಿ ಯಾವ ಸೈನ್ಸನ್ನು ಕೀಳಾಗಿ ನೋಡ್ತಾ ಇಲ್ಲ. ಬೇರೆಯವರ ನಂಬಿಕೆಯನ್ನ ನಿಮ್ಮ ನಂಬಿಕೆಯಾಗಿ ಮಾಡ್ಕೊಂಡ್ಮೇಲೆ ನಿಮ್ಮ ನಿಜವಾದ ನಿಮ್ಮ ಪರವಾಗಿರೋ ನಿಮ್ಮದೇ ಒಂದು ನಂಬಿಕೆಯನ್ನ ನೀವು ಯಾಕೆ ಸ್ಥಾಪನೆ ಮಾಡಬಾರ್ದು ಸ್ವಯಂ ಪ್ರೀತಿ ಅನ್ನುವಂತಹ ಫಲವತ್ತಾದ ನೆಲದ ಮೇಲೆ? ನೀವು ಸ್ವಯಂ ಪ್ರೀತಿಯನ್ನು ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ನೆಲನೇ ಸರಿ ಇಲ್ಲ ಅಂತ ಅರ್ಥ. ನೀವಿನ್ಯಾವುದು ಗಿಡ ಮರ ಯಾವುದನ್ನು ಬೆಳೆಯಕ್ಕಾಗಲ್ಲ ಆ ಗಟ್ಟಿ ಮನಸ್ಥಿತಿಯಲ್ಲಿ ಅಥವಾ ಆ ಕಠೋರವಾದ ನಿಮ್ಮ ಮೇಲೆ ನಿಮಗೆ ಇರೋ ಸೆಲ್ಫ್ ಕ್ರಿಟಿಕಲ್ ಮೈಂಡ್ ಸೆಟ್ ಅಲ್ಲಿ. ಸೊ ಅದರಿಂದ ಸೊಲ್ಯೂಷನ್ ಏನು? Self love. ನಿಮ್ಮನ್ನ ನೀವು ಆಳವಾಗಿ ಪ್ರೀತಿಸಿ, ಬೇರೆಯವ್ರು ಏನಂತಾರೋ ಅದನ್ನ ಬದಿಯಲ್ಲಿಟ್ಟು ನಿಮ್ಮ ಬಗ್ಗೆ ನಿಮ್ಮ ವಿಚಾರಧಾರೆಗಳು ಯಾವ ಥರ ಇದ್ರೆ ನೀವು ಹೆಜ್ಜೆ ಹೆಜ್ಜೆಯಾಗಿ ಮುಂದೆ ಹೋಗಬಹುದು ಅನ್ನೋದನ್ನ ಯೋಚನೆ ಮಾಡಿ. ಆಗ ಖಂಡಿತ ಆ ಎನರ್ಜಿ ಆಫ್ ಲವ್ ಅಂದ್ರೆ ಆ ಪ್ರೀತಿಯ ನಿಜವಾದ ಔಷಧದಿಂದ, ಶುಶ್ರೂಷೆಯಿಂದ ನೀವು ಬದಲಾಗೋಕೆ ಸಾಧ್ಯ ಇದೆ. ಇನ್ನು ಮೂರನೇದು, ನಾನು ಇಷ್ಟು ವರ್ಷದ ಅನುಭವದಲ್ಲಿ ಬಹುಪಾಲು ಜನರಲ್ಲಿ ನೋಡಿರುವಂಥದ್ದು ಏನು ಅಂದ್ರೆ, ಅವರು ಭಗವಂತನನ್ನ ಅಥವಾ ನಿಜವಾದ ಪರಿಹಾರ, ನಿಜವಾದ ದೇವಸ್ಥಾನ, ನಿಜವಾದ ಒಂದು ಚಿಕಿತ್ಸಕ ಕೇಂದ್ರ ಅಂತ ಯಾವ್ದಾದ್ರೂ ಇದ್ರೆ ಅದು ಪ್ರಕೃತಿ. ಸೊ ಭಗವಂತನನ್ನ ಅಥವಾ ಪ್ರಕೃತಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ, ಆ ಶಕ್ತಿಯನ್ನ, ಆರೋಗ್ಯವನ್ನ ಉದ್ಧಾರ ಮಾಡ್ಕೊಳ್ಳೋಕೆ ಸರಿಯಾಗಿ ಅಳವಡಿಸ್ಕೊಳ್ದೆ ಇರೋದು, ಈ 3 ಪ್ರಿನ್ಸಿಪಲ್ಸ್ ತುಂಬಾ ತುಂಬಾ ಮುಖ್ಯವಾದದ್ದು ನಾನು ಹೇಳ್ತಾ ಇರೋದು. ಯಾಕೆಂದ್ರೆ ಅವ್ರು ನನಗೆ ಕೇಡ್ ಮಾಡ್ತಾರೆ, ಇವ್ರು ಕೆಡಕ್ ಮಾಡ್ತಾರೆ, ಓಕೆ. ಅಥವಾ ಈ ಚಾಯ್ಸ್ ಮಾಡದೆ ಅದರಿಂದ ಕೆಟ್ಟದಾಯ್ತು, ಓಕೆ. ಆದ್ರೆ ಎಷ್ಟೋ ಜನ ಭಗವಂತನೇ ನನಗೆ ಕೆಡಕ್ ಮಾಡ್ಬಿಟ್ಟ, ದೇವ್ರೇ ಹಿಂಗ್ ಮಾಡ್ಬಿಟ್ಟ, ಅಯ್ಯೋ ನನ್ಗಿದ್ರಲ್ಲಿ ಸೊಲ್ಯೂಷನ್ನೇ ಇಲ್ಲ ಅನ್ನೋ ಥರ ಅಜ್ಞಾನಕ್ಕಿಳಿದಾಗ ಪರಿಹಾರ ಎಲ್ಲಿದೆ? ಯಾಕಂದ್ರೆ ಯಾವುದು ನಿಮ್ಮನ್ನ ವಾಸ್ತವವಾಗಿ ಉದ್ಧಾರ ಆಗಬೇಕು ಅಂತ ಇಡೀ ಸ್ಟೇಜನ್ನೇ ಸೆಟಪ್ ಮಾಡಿದ್ಯೋ, ಭೂಮಿ ಅನ್ನುವಂಥ ಒಂದು ದೊಡ್ಡ ಸ್ಟೇಜ್, ಅಥವಾ ಯಾವ ಶಕ್ತಿ ಪ್ರತಿ ಕ್ಷಣನೂ ನಿಮಗೆ ಬೆಳಕಿನ ಕಡೆಗೆ ಹೋಗಕ್ಕೆ ಪ್ರಚೋದನೆಯನ್ನ ಕೊಡ್ತಾ ಇದೆಯೋ, ಮಾರ್ಗದರ್ಶನವನ್ನ ಕೊಡ್ತಾ ಇದೆಯೋ, ಅದರ ವಿರುದ್ಧವಾಗಿ ನಿಮ್ಮ ಮನಸ್ಸು ಹೋಗ್ತಾ ಇದ್ದಾಗ ನೀವ್ ಹೇಗೆ ಸೆಪರೇಟಾಗಿ ಉದ್ಧಾರದ ಕಡೆ ಹೋಗಕ್ಕೆ ಸಾಧ್ಯ? ಆದ್ರಿಂದ ಪ್ರಕೃತಿಯ ಶಕ್ತಿಯನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳೋದು, ಅದು ಯಾವ ತರ ಬೇಕಾದ್ರೂ ಆಗಿರಬಹುದು. ಡೀಟೇಲ್ ಆಗಿ ಹೇಳೋದು ಅಂದ್ರೆ ನಮ್ಮ ಪಂಚಭೂತಗಳ ಆ ಶಕ್ತಿ ಮತ್ತು ಪ್ರಕೃತಿಯಲ್ಲಿರುವಂತಹ ಶಕ್ತಿಯನ್ನ ಹೇಗೆ ನಾವು ಸಾಮರಸ್ಯಕ್ಕೆ ತಗೊಂಡ್ ಬರಬಹುದು, ಅಥವಾ ಪ್ರಕೃತಿಯಲ್ಲಿರೋ ಸಹಜವಾದ ನಿಯಮಗಳನ್ನ ನಾನು ಹೇಗೆ ನನ್ನ ಮನಸ್ಥಿತಿಯಲ್ಲಿ ಅಳವಡಿಸ್ಕೊಳ್ಬೋದು, ಆ ಸರಳತೆಯನ್ನ ಹೇಗೆ ಆ ಶರಣಾಗತಿಯ ಮೂಲಕ ನಾನು ಧನಾತ್ಮಕವಾಗಿ ಯೋಚನೆ ಮಾಡೋಕೆ ಶುರು ಮಾಡಬಹುದು, ಹೇಗೆ ಆ ಭಗವಂತನ ಶಕ್ತಿಯ ಅನಾವರಣ ನನ್ನ ಎಲ್ಲ ಕೊರಗು ಕೊರತೆಗಳನ್ನು ನಿವಾರಣೆ ಮಾಡೋಕೆ ಸಾಧ್ಯ ಇದೆ. ಫಸ್ಟ್ ಮೈಂಡ್ ಲೆವೆಲಲ್ಲಿ, ಆಮೇಲೆ ಹಾರ್ಟ್ ಲೆವೆಲಲ್ಲಿ, ಅದಾದ್ಮೇಲೆ ಟ್ಯಾಂಜಿಬಲ್ ರಿಸಲ್ಟ್ಸ್ ಆಗಿ, ಆಕ್ಚುಯಲ್ ಪರಿಣಾಮಕರ ಫಲಗಳಾಗಿ ಅನ್ನೋದನ್ನ ಯೋಚನೆ ಮಾಡದೇ ಇದ್ದಾಗ ನಮಗೆ ನಕಾರಾತ್ಮಕ ಆಲೋಚನೆಗಳು ಬಿಟ್ಬಿಡಿ, ಯಾವುದನ್ನು ನಾವು ಅನ್ಕೊಂಡಿರೋ ಪ್ರಕಾರ ಆಗ್ತಾ ಇರಲ್ಲ. ಆರೋಗ್ಯ ಅನ್ನೋದು ತುಂಬಾ ದೂರದ ಮಾತಾಗೋಗತ್ತೆ. ಈ 3 ಸೂತ್ರಗಳು ಖಂಡಿತವಾಗಿಯೂ ಒಬ್ಬ ವ್ಯಕ್ತಿಗೆ ತನ್ನ ಪರಿಸ್ಥಿತಿಯಿಂದ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ, ಸ್ವಲ್ಪ ಮಟ್ಟಿಗಾದ್ರೂ ಅಳವಡಿಸ್ಕೊಂಡಿದ್ದೆ ಆದ್ರೆ ಹೊರಗಡೆ ಬರೋಕೆ ಸಹಾಯ ಮಾಡುತ್ತೆ. ಇದು ನನ್ನ ಈ ದೀರ್ಘಕಾಲಿಕ ರಿಸರ್ಚ್ ಅಲ್ಲಿ ಸಾವಿರಾರು ಜನಕ್ಕೆ ಅವರು ಪರಿಹಾರ ಸಿಕ್ಕಿದೆ ಅಂತ ಹೇಳಿ ವ್ಯಾಲಿಡೇಟ್ ಮಾಡಿರುವಂಥ ರೆಕಾರ್ಡ್ ಎಸ್ಟಾಬ್ಲಿಷ್ ಮಾಡಿರೋ ನಿಟ್ಟಿನಲ್ಲಿ ನಾನು ನಿಮ್ಗೆಲ್ರಿಗೂ ಕೊಡ್ತಾ ಇರುವಂಥ ಒಂದು ಸಣ್ಣ ಸೂಚನೆ ಅಂತಾದ್ರೂ ಅನ್ಕೊಳ್ಳಿ, ಅಥವಾ ಖಚಿತವಾಗಿ ಇದು ಹೀಗೆ ವರ್ಕ್ ಆಗುತ್ತೆ ಅಂತ ಒಬ್ಬ ರಿಸರ್ಚರ್ ಹೇಗೆ ಕನ್ಫರ್ಮ್ ಮಾಡಿ ಹೇಳ್ತಾರೋ ಆ ಥರದ್ದೊಂದು ಡೇಟಾ ಅಂತಾದ್ರೂ ಅನ್ಕೊಳ್ಳಿ. ಆದ್ರೆ ಅದನ್ನ ಅಳವಡಿಸ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಮೂರೇ ಸಿಂಪಲ್ ಸೂತ್ರಗಳು ಅಳವಡಿಸ್ಕೊಳ್ತೀರಾ ಅಲ್ವಾ? ಆ್ಯಂಡ್ ಇದರಲ್ಲಿ ನಿಮಗೆ ಯಾಕೆ ತುಂಬ ಇಷ್ಟ ಆಯಿತು ಮತ್ತು ಇಷ್ಟು ವರ್ಷದ ಈ ಅನುಭವದಲ್ಲಿ ನೀವು ಯಾವ ಸೂತ್ರನ ಅಳವಡಿಸ್ಕೊಂಡು ಆ ಚಮತ್ಕಾರಯುತವಾದ ಬದಲಾವಣೆಯನ್ನ ನಿಮ್ಮ ಜೀವನದಲ್ಲಿ, ಆರೋಗ್ಯದಲ್ಲಿ ನೋಡಿದ್ರಿ, ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆಲಿ ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು ಮತ್ತೊಮ್ಮೆ. ನಮಸ್ಕಾರ.